You look so fab.
ಆಮೇಲೆ ಅದ್ರ ಮಾರನೇ ದಿನ ಕಿತ್ತಾಡ್ತಾ ಇರ್ತೀವಿ.
ಎಂಥ ಇರಿಟೇಷನ್ ಅಂದರೆ ಥೂ. ಅಮೃತಾಂಜನ್ ಹಚ್ಕೊಟ್ಟಿಲ್ಲ ಅಂದ್ರೆ ಅಷ್ಟು ನಿದ್ದೆ ಮಾಡ್ತಾರೆ.
ಬಂಗಾರ ಇದೆ ನೋಡಿ. And always a home food is a best food.
ನಮಗೆ ಚಿರಋಣಿಯಾಗಿರುತ್ತೆ. ನೀನು ಮಾಡ್ಕೊಂಡು.
ತುಂಬಾ ಇಷ್ಟ ಆಗುತ್ತೆ.
ಮುದ್ದು ವೆಂಕಟೇಶ.
ಏನವ ಇದು?
ಸಿಕ್ಕಾಪಟ್ಟೆ ಚಳಿ ಇದೆ.
Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಹಾಂ, ನನ್ನ ಮುಖ ನೋಡ್ತಾ ಇದ್ದಂಗೆ ಎಸ್, ನನಗೆ ಇವತ್ತು ತೀರಾ ಹುಷಾರಿಲ್ಲ. ಅಬ್ಬಬ್ಬ, ಏನಮ್ಮ ನೀವು ಅಕ್ಷಿ ಅಂತಿದ್ದೀರಾ? ಹಾಂ, ಅರೆ ಓಕೆ. ಸಿಕ್ಕಾಪಟ್ಟೆ ಮುಖ ಎಲ್ಲ ಯಾವ ಮಟ್ಟಕ್ಕೆ ನೋವು ಅಂತ ನೋಡಿ. ನಮ್ಮ ಮಾತ್ರ ಮಾತ್ರ ತಿಂಗಳಿಂದ ಇದು ಕೊಡ್ತಾನೆ ಅವ್ರಿಗೆ ನಮ್ಮಮ್ಮ ಸಿಗ್ನಲ್ಲು. ಏನಮ್ಮ, ಸಿಕ್ಕಾಪಟ್ಟೆ ಹೆಡ್ಡೇಕು, ಸಿಕ್ಕಾಪಟ್ಟೆ ಹಲ್ಲ ನೋವು. ನಾನು 4:30 5 ಗಂಟೆಗೆ ಈ ಪೇಯ್ನ್ಗೆ, ಪೇಯ್ನ್ಗೆ ಎದ್ಬಿಟ್ಟೆ. ಆಗ್ತಾಯಿಲ್ಲ. ದೇವದಾದಿಯಿಂದ ಅಮ್ಮ ನೆನ್ನೆನೇ ಎಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಬಿಟ್ಟಿತ್ತು. ಆಲ್ಮೋಸ್ಟ್ ಎಲ್ಲ ಕೆಲಸಗಳೆಲ್ಲ ಮುಗ್ದಿದೆ. ಈಗ ಟೈಮು ನೋಡಿ 8:30. Moulya ಫ್ರೆಶ್ ಅಪ್ ಆಗ್ತಾಯಿದ್ದಾಳೆ. ನೋಡಬೇಕು ಇವತ್ತಿನ ರೊಟೀನ್ ಹೆಂಗೆ ಶುರು ಆಗುತ್ತೆ, ಏನಾಗುತ್ತೆ ನನಗಂತೂ ಗೊತ್ತಿಲ್ಲ, ಏನು ಐಡಿಯಾ ಇಲ್ಲ. ಬಟ್ ಈಗ ಸದ್ಯಕ್ಕೆ ನನಗೆ ಟ್ಯಾಬ್ಲೆಟ್ ತೊಗೊಳ್ಳೇಬೇಕು ಅಷ್ಟು. ಅಂದರೆ ಪೇನ್ ಕಿಲ್ಲರ್ ಸಮಥಿಂಗ್ ಆ ಥರದ್ದು ಆಗ್ತಾಯಿಲ್ಲ. ಸರಿ ಪೇಯ್ನ್ ಅಂದ್ಕೊಳ್ಳಿ, ಸರಿ ಅಂದರೆ ಸರಿ. ಅಮ್ಮ ಏನು ಅಡುಗೆ ಮಾಡ್ತಿದ್ದೀರಮ್ಮ ಇವತ್ತು? ನೀವು ಇಲ್ಲಿ ರೆಸ್ಟ್ ಮಾಡೋಕ್ಕೆ ಅಂತ ಊರಿಂದ ಕರ್ಸ್ಕೊಂಡು.
ಪರವಾಗಿಲ್ಲ ಚೆನ್ನಿ, ಎಂತ ರೆಸ್ಟು? ನೀನು ದೊಡ್ಡ ಕೆಲಸನಾ ಅಂತ ದೊಡ್ಡ ಮನೇಲಿ ಅಷ್ಟು ಮಾಡ್ತೀನಿ.
ಓ, ಗಂಟ್ಲು ಚುಚ್ಚುತ್ತೆ ಅಲ್ಲ, ಎಂಥ ಇರಿಟೇಷನ್ ಅಂದರೆ ಥೂ. ಯಪ್ಪ, ಯಾವಾಗ ಇವೆಲ್ಲ ಸರಿ ಹೋಗ್ಬಿಡುತ್ತಂತ ಅನಿಸುತ್ತೆ. ಒಂಥರ ಹಿಂಸೆ, ಹೆಜ್ಜೆ ನುಂಗಕ್ಕಾಗಲ್ಲ, ಏನಿಲ್ಲ. ಮೋಸ್ಟ್ಲಿ ನನ್ನ ಮಗನ ಬಂದಿದೆಯಲ್ಲ, ನನ್ನ ಮಗನಿಂದ ನನಗೆ ಬಂತ ಆದರೆ ನನ್ನ ಮಗ ಎಷ್ಟು ಅನುಭವಿಸ್ತಾ ಇರ್ಬೋದು. ಆ ಚಿಕ್ಕ ಎಳೆ ಮಗು, ಯಪ್ಪ. ಅದಕ್ಕೆ ಅವನು ಹೇಳ್ತಾನೆ ವಿಪರೀತ ಹಿಂಸೆ ಪಡ್ಕೊತ ಇದ್ದ. ಈಗ ನಾನು ಟ್ಯಾಬ್ಲೆಟ್ ತರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ರೆಗ್ಯುಲರ್ ಡಾಕ್ಟ್ರ್ ಒಬ್ರು ಇದ್ದಾರೆ ಇಲ್ಲಿ. ಇಲ್ಲಿ ಹೋದರೆ ನಮಗೆಲ್ಲ ಆಲ್ಮೋಸ್ಟ್ ಸರಿ ಹೋಗುತ್ತೆ. ಅಮ್ಮ ಬಿಸಿಬೇಳೆ ಭಾತ್ ಮಾಡಿಕೊಟ್ಟಿದ್ದಾರೆ. ಬಿಸಿಬೇಳೆ ಭಾತ್ ತಿನ್ಕೊಂತ ಇದ್ದೀನಿ. Moulya ರೆಡಿ ಆಗ್ತಾ ಇದ್ದಾಳೆ. ಪಪ್ಪ.
Pratheek ಅವ್ರು ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ರಾತ್ರಿಯಿಂದ ಉಷ್ಟಾಗ್ಬಿಟ್ಟಿದ್ದಾರೆ ಪಾಪಚ್ಚಿ.
ನಿಜವಾಗ್ಲೂ ಪಾಪ, ನೀನು ರಾತ್ರಿ ಅಮೃತಾಂಜನ್ ಹಚ್ಕೊಟ್ಟಿಲ್ಲ ಅಂದ್ರೆ ಅಷ್ಟು ನಿದ್ದೆ ಮಾಡ್ತಾರೆ. Thank you so much ನಿಮಗೆ.
I know that pain.
I know that pain.
ಇವಾಗ ಟ್ಯಾಬ್ಲೆಟ್ ತೊಗೊಬಂದೆ ಗೊತ್ತಾ?
ಅದು ನೀಟಾಗಿ ಹೆಂಗ್ ಗೊತ್ತಮ್ಮ ಬೇರೆಯವ್ರಿಗೆ ಮಸಾಜ್ ಮಾಡೋಕ್ಕಾಗತ್ತೆ, ಅದು ಎಲ್ಲೆಲ್ಲಿ ನೋವು ಬರುತ್ತೆ ಅಂತ ಗೊತ್ತಿರುತ್ತೆ ನೀಟಾಗಿ ನಮಗೆ.
ಹೌದೌದು.
ಅಮ್ಮ ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ದಾರೆ.
ನಾನು ಆಗಲೇ ತೋರಿಸ್ದೆ ಅವ್ರಿಗೆ ಪಾಪ. ನಾನು ಇನ್ನೊಂದು ಏನು ಗೊತ್ತಾ, ನೆನ್ನೆ ಇದು ಕಂಟಿನ್ಯೂ ಮಾಡಿಸ್ಕೊಳ್ಳೋದು ಹಚ್ಕೊಳ್ಳೋದು ಅಂತ ಅವ್ಳಿಗೆ ಎಲ್ಲಿ ಇದಾಯ್ತದೋ ಇದ್ರೆ ಯಾಕಂದ್ರೆ ಅವಳು ಮಲ್ಕೋಬೇಕು ಈಗ, ಅವಳಿಗೆ ಹೋಗು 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 ಅಂತ.
ಹೌದು.
ನನಗೇನಿಲ್ಲ,
ಅದು ಗೊರಕೆ ಹೊಡಿತದೆ ಕಣೋ.
ಹೌದಾ?
ಗೊರಕೆ ಹೊಡೋದ್ನಾ? ವಾವ್,
ನಾನೊಬ್ಳೆ ಗೊರಕೆ ಹೊಡೆಯೋದು ಅಂದ್ಕೊಂಡೆ ನಾನು.
ಮೂಗ್ ಬ್ಲಾಕ್ ಆಗಿತ್ತು ನನಗೆ. ನಿಜ ಗೊರಕೆ ಹೊಡಿತೀನಾ ಗಾಯ್ಸ್? ನಾನು ಗೊರಕೆ ಹೊಡಿತೀನಂತೆ.
ಅದು ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ, ನಾವು ದಪ್ಪ ಆಗ್ತಾ ಆಗ್ತಾ.
ದಪ್ಪ ಆಗಲ್ಲ ಅವಳು ಜಾಸ್ತಿ.
ಅಲ್ಲ ಅಲ್ಲ ಅಮ್ಮ, ಪ್ರೆಗ್ನೆನ್ಸಿ ಕಣಮ್ಮ ಇದು, ಈಗಲೂ ಆಗಿಲ್ಲ ಅಂತಂದ್ರೆ ಹೆಂಗಮ್ಮ?
ಪ್ರೆಗ್ನೆನ್ಸಿ ದಪ್ಪ.
ಹ್ಞೂ.
ಆಗಬೇಕು.
You are talking to my ಅತ್ತೆ, ಬಿ ಅವೇರ್ ಆಫ್ it. ಅದು ಏನಕ್ಕೆ ಆ ಥರ ಬರುತ್ತೆ ಅಂತಂದರೆ, ಅವ್ರು ಸಫರ್ ಮಾಡಿರೋದು ಇನ್ನೊಂದು ಲೇಡಿ ಸಫರ್ ಮಾಡಬಾರ್ದು, ಇನ್ನೊಂದು ಹೆಣ್ಮಗು ಅಂತ ಅವ್ರಿಗೆ ಜಾಸ್ತಿ ಕನ್ಸರ್ನ್. ಸೊ ಅದಕ್ಕೆ ನನ್ನ ಮೇಲೆ ಜಾಸ್ತಿ ಪ್ರೊಟೆಕ್ಷನ್ ಮಾಡ್ತಾರೆ ಅಲ್ವಾ ಅಮ್ಮ?
ನನಗೆ.
ಇವತ್ತೇ ಒಂಚೂರು ಬಿಸಿಲು ಕಾಣಿಸ್ತಾ ಇರೋದು, ಚೆನ್ನಾಗಿದೆ. ಬಿಸಿನೀರು ಕುಡ್ದಿಲ್ಲ ಅಂದರೆ ಒಂಥರ ಆಗ್ತಿರತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ವಾಮ್ ವಾಟರ್ ಕುಡಿದ್ಬಿಟ್ರೆ. ಅಂದರೆ ಏನಕ್ಕೆ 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 ಆಚೆ ಬಂದೆ ನೋಡಿದ್ರಾ? ಎಷ್ಟು ಧೈರ್ಯ ಬಂದೈತಿ ಇವ್ನಿಗೆ, ಆಚೆ ಬಂದವನೇ. ಸೊ ಇವಾಗ ಇದನ್ನು ಕ್ಲೀನ್ ಮಾಡ್ಕೊಳ್ಳುವಂತಹ ಸಮಯ. Pratheek ಪೇಚಾಡ್ತಾವ್ರೆ ತಲೆನೋವಂತ. ಇರಲಿ, ಸರಿ ಹೋಗುತ್ತೆ ಎಲ್ಲಾನು. ಬಂದಿಲ್ಲಿ ಕೂತಿರೋದು ಶಾಮಿ ಬಂಗಾರ, ನನ್ನಮ್ಮ ನೀ ಶಾಮಿ ಕುಟ್ಟಿ. ನೋಡಿ, ನಮ್ಮ ಅತ್ತೆ ತಂದ್ಕೊಟ್ಟಿದ್ದ ದೀಪ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅಲ್ಲಿ ಶ್ಯಾಡೋ ಬರ್ತಿದೆ ನೋಡಿ. ಕೆಲಸ ಆಯಿತು ನೋಡಿ. ಈಶಮ್ಮ ತೋರಿಸು ಹಿಂಗೆ ತಿಲಕ ಇಟ್ಕೊಂಡು ನನ್ನ ರಾಜಕುಮಾರ. ದೃಷ್ಟಿ ಆಯ್ತದವ ನನ್ನ ಬಂಗಾರಿಗೆ. ಹೋಗೋಣ ಒಳಗಡೆ ಹೋಗೋಣಮ್ಮ ಬಾ. ನೋಡ್ದಾ ನೋಡಿದ್ರಾ? ಅಷ್ಟೇ ಹೆದರ್ಕೊಬಿಟ್ಟ.
ಸೊ ಈಗ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು, ಸೂಪರಾಗಾಯಿತು ಪೂಜೆ ಎಲ್ಲ. ಇವತ್ತೊಂದು ಕೆಲಸ ಇದೆ, ನನ್ನ ಫ್ರೆಂಡ್ ಅಂಗಡಿಗೆ ನಮ್ಮ ಅತ್ತೆನ ಪ್ರತೀಕ್ನ ಇಬ್ಬರೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲೋಗಿ ಒಂದಷ್ಟು ಸರ್ವೀಸಸ್ನ ಮಾಡಿಸ್ಕೊಂಡು ಅವಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ. ಏನಂತೀರಾ? ಯಾರಿಗೆಲ್ಲ ಬಿಸಿಬೇಳೆಬಾತ್ ಇಷ್ಟ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ. ಅದರಲ್ಲೂ ನಮ್ಮ ಅತ್ತೆ ಅಂತೂ ಸಖತ್ತಾಗಿ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಯಾವ ಹೋಟ್ಲಲ್ಲೂ ಈ ಥರ ಎಲ್ಲ ಸಿಗಲ್ಲ. And always a home food is a best food. ಅದರಲ್ಲೂ ಮಾಮ್ ಮಾಡಿರೋ ಫುಡ್ ಅಂತೂ ಇನ್ನೂ ಬೆಸ್ಟ್ ಫುಡ್. ಅಲ್ಲಿ ಬಂದು ನೋಡ್ತಾ ಇರೋದು ಕಳ್ಳಿ ಸೂಪರಾಗೈತಮ್ಮ, ಸಖತ್.
ಚೆನ್ನಾಯ್ತಮ್ಮ. ಅಲ್ಲಿ ಎರಡು ಹಾಕಿಲ್ಲ, ಗೋಡಂಬಿ ಹಾಕಿಲ್ಲ, ನಿಮ್ಗೆ ಇಷ್ಟ ಆಗಲ್ಲ. ಕೊಬ್ಬರಿ ಹಾಕಿಲ್ಲ,
ಹಾಂ, ಹಂಗೆ ಸೂಪರಾಗಿದೆ.
ತುಪ್ಪ ಹಾಕೊಂಡಿಲ್ಲಪ್ಪ.
ಹಾಕೊಂಡೆ ಹಾಕೊಂಡೆ ಅವೆಲ್ಲ ಹಾಕೊಳ್ದೇ ಇರ್ತೀನ ನಾನು. ಎಲ್ಲದರಲ್ಲೂ ಡಿವೈನ್ ನೋಡಬೇಕಂತೆ. I am seeing this. Thank you God.
ನಿನ್ಗೆ ಹಾಲು ತಗೊಳ್ಳಿ.
Thank you, thank you, thank you my dear love, thank you. ನಾನು ನಿಮಗೆ ಚಿರಋಣಿಯಾಗಿರ್ತೀನಿ.
ಏಯ್ ಕೋತಿ, ಓ ಏನು ಚಿರಋಣಿ?
Correct field ಆರಿಸ್ಕೊಂಡಿದ್ದೀರ Prateek ನೀವು.
ಯಾಕೆ ಚಿರಋಣಿ? ಅಮ್ಮ ಕಣೋ, ಅಮ್ಮಂದು ಹೆಂಡ್ತಿದು ಕರ್ತವ್ಯಗಳು ಅಷ್ಟೇ.
ತಲೆನೋವು ಅದಕ್ಕೂ
ಆಯ್ತಾ? ಡಾಕ್ಟ್ರ್ ಹತ್ರ ಒಂದು ಇಂಜೆಕ್ಷನ್ ಮಾಡಿಸ್ಕೊಡು.
ಹಂಗೆಲ್ಲ ಮಾಡಿಸ್ಕೊಬಾರ್ದು. Moulya ಏನು ಹೇಳ್ತಿದ್ದಾಳೆ ಅಂತಂದರೆ, ಅವಳಿಗೆ ಕಾಫಿ ಟೀ ಅಂದ್ರೆಲ್ಲ ಇಷ್ಟ ಇಷ್ಟ ಇದೆ ಅಂತಲ್ಲ, ಕುಡಿಯೋಕ್ಕೆ ಬರಲ್ಲ ನನಗೆ ಅಂತ ಅವಳು ಹೇಳ್ತಾ ಇರೋದು. ಆದರೆ ನಾನು ಹೇಳ್ತಾ ಇರೋದು, ಆ ಥರ ಕುಡಿತಾರೆ ಗೊತ್ತಾ, ಆ ಒಂದು ಫ್ಲೇವರ್ನ ಹಿಂಗೆ ಒಂದು ಕಡೆ ನೋಡಿಕೊಂಡು
ಯಾಕಪ್ಪ
ಅಂತ ಅದೊಂದು ಆ ಬಿಸಿ ಎಷ್ಟೇ ಬಿಸಿ ಇದ್ರೂ ಅದೊಂದು ಆ ಲಿಪ್ನ ಮುಂದೆ ಮಾಡಿ ಆ ಟ್ಯಾಲೆಂಟಲ್ಲಿ
ಹೆಂಗೆ ಮುಂದೆ ಮಾಡೋದು ತೋರಿಸಿ.
ಚೆನ್ನಾಗಿ ಮಾತಾಡಿದ್ದೆ, ಸೊಸೆ ಹತ್ರ ಮಾತಾಡಿದ್ದೆ.
ಆ ಟೈಮಿಂಗಲ್ಲಿ ಹೇಳ್ಕೊತೀವಲ್ಲ, ಅದು ಒಂದು ಥೆರಪಿ ಅದು ಬ್ರೈನ್ಗೆ. ಆ ಒಂದು ಒಂಥರ ಬ್ರೈನ್ ಒಂಥರ ಹಿಂಗಿರುತ್ತೆ ಹಿಂಗೆ ಅಂತ ಒಂಥರ ಮಜಾ ಅದು. ಅದು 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 ಗೊತ್ತಿರೋರ್ಗೆ ಮಾತ್ರ ಗೊತ್ತು ಅದು.
ಅದು ವಯಸ್ಸಾಗ್ತಾ ಆಗ್ತಾ ನಾನು ಕಲ್ತ್ಕೊತೀನಿ ಅನ್ನೋ ಬಹುಶಃ, ಗೊತ್ತಿಲ್ಲ ನನಗೆ.
ಇವಳಿಗೆ ಅದು ಏನಕ್ಕೆ ಕಾಫಿ ಕುಡಿಯೋಕೆ ಇಷ್ಟ ಆಗಲ್ಲ ಅಂದ್ರೆ ಇರಿಟೇಷನ್ ಅಂತ, ಅದು ಸುಡ್ತಿರೋದು ಎಲ್ಲೋ ಸುಡುತ್ತೆ, ಅಯ್ಯೋ ಅಯ್ಯೋ.
ಇದು ನಾಲ್ಗೆ ಸುಟ್ಕೊಂಡ್ಬಿಡ್ತೀನಿ ಒಂದು. ಆಮೇಲೆ ಇನ್ನೊಂದು ಬ್ರೈನಲ್ಲಿ ಏನಂದರೆ, ಕಾಫಿ ಟೀ ಅನ್ನೋದು ಒಳ್ಳೇದಲ್ಲ ಅನ್ನೋದು ಮೈಂಡಲ್ಲಿ ರಿಜಿಸ್ಟರ್ ಆಗಿಬಿಟ್ಟಿದೆ ತುಂಬ ವರ್ಷದಿಂದ.
ಹ್ಞೂ
No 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 avoid ಮಾಡೋದು.
ಹಂಗಾರೆ ಕೇಕು, ಸ್ವೀಟು, ಕಾಜು ಕಟ್ಲಿ ಎಲ್ಲ ಒಳ್ಳೇದಾ?
ಸ್ವೀಟು ಅದೆಲ್ಲ ಕೆಟ್ಟದು, ಆದರೆ ಅದು ನಂಗೆ ಇಷ್ಟ.
ಮತ್ತೆ ಎಲ್ಲ ಇಲ್ಲ.
ಸ್ವೀಟ್ ಪರ್ಸನ್ಸ್ಗೆ ಸ್ವೀಟ್ ಇಷ್ಟ
ಕಾಫಿ ಪರ್ಸನ್ಸ್ಗೆ ಕಾಫಿ ಇಷ್ಟ
ಅಷ್ಟೆ.
ಬರಲ್ಲ.
ಹೊರಡೋಣ. ಸೊ ಇಲ್ಲಿಂದ ಜಸ್ಟ್ 5 minutes. ದೇವ್ರ ಕೈ ಮುಗಿದ್ರಾ?
ಒಂದೇ ಒಂದು ಪೇನ್ ಕಿಲ್ಲರ್ ನಡಲಿ, ಒಂದೇ ಒಂದು ಕಲ್ಲು, ಒಂದೇ ಒಂದು ಪೇನ್ ಕಿಲ್ಲರ್ ತಗೋತಿದ್ದಂಗೆ ಇಲ್ಲೆಲ್ಲ ಕಮ್ಮಿ ಆಗ್ತಿದ್ದಂಗೆ ಚಿಗುರ್ಕೊಬಿಟ್ಟೆ.
ಅಯ್ಯೋ,
ಆದರೆ ಇಲ್ಲಿ ಕೀಳ್ತಾ ಇದೆ ಹಿಂಗೆ.
ಎಲ್ಲವ ಮೈಯೆಲ್ಲ
okay,
let's go.
ತಪ್ಕೊಂಡು ಮುತ್ತು ಕೊಟ್ಕೊಂಡು I love you ಅಂತ ಹೇಳ್ಕೊಂಡಿರ್ಬೇಕು ಗಂಡದಿರು.
ಹೌದಾ?
ಹ್ಞೂ
You looking so fab.
ಸ್ವಲ್ಪ ಹೇಳಿ, ಜಾಸ್ತಿ ಹೇಳ್ಬೇಡಿ.
ಇಲ್ಲ ಇಲ್ಲ, ಅಮ್ಮ ಹೇಳ್ತು ಅಂತ ಏನು ಹೇಳ್ತಾರೆ, ನಾನು ರಿಯಲ್ ಆಗಿ ಹೇಳ್ತಾ ಇದ್ದೀನಿ.
ಕಂದಮ್ಮ ನಿಜ
ಈಗ ಕಾರೊಳಗಡೆ ಕುತ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಂದ ಒಂದು ಎಷ್ಟು ನಿಮಿಷ?
5 ನಿಮಿಷ ಜರ್ನಿ,
5 ನಿಮಿಷ ಆಗಲ್ಲ ರೀ, 3 minutes.
3 ನಿಮಿಷ ಜರ್ನಿ.
ಕೈ ತುಂಬಿದ್ದ
ಹಾಂ, ಸೊ ಈಗ ಬೋಲಾಸ್ಗೆ ಹೋಗ್ತಾ ಇದ್ದೀವಿ. <laughs> ಇದು ಯಾವುದು ಪ್ರಮೋಷನ್ ಅಲ್ಲ, ನಿಜವಾಗ್ಲೂ ಡ್ರೈ ಫ್ರೂಟ್ಸ್ ಬೇಕು ಅಂತ ಕೇಳ್ತಾ ಇದ್ದೆ ನಾನು. ಸೊ ಡ್ರೈ ಫ್ರೂಟ್ಸ್ನ ತಗೊಳಕ್ ಹೋಗ್ತಾ ಇದ್ದೀವಿ.
ಯಾಕಂದ್ರೆ ಬೋಲಸ್ ನಾವು ಆಲ್ರೆಡಿ ಪ್ರಮೋಷನ್ ಮಾಡಿದ್ದೀವಿ.
ಅದೇ ಅದೇ, ಅಮ್ಮಂಗೆ ರೋಡ್ ಕ್ರಾಸ್ ಮಾಡೋದಂದ್ರೆ ಭಯ ಅಂತೆ.
ನೋಡ್ಕೊಂಡು ತೆಗಿಯ.
ಬೆಳ್ಳೆ ಕಾಣ್ತಿಲ್ಲ ಅಮ್ಮ, ಬೆಳ್ಳೆ ಬರ್ಲಿ ಕಣ.
ಹೌದಾ? ಬನ್ನಿ ಬನ್ನಿ. ನಾನು ಫುಲ್ ಫೇರ್ ಆಗಿ ಆಗ್ಬಿಡ್ತೀನಿ ನಾನು ಡೆಲಿವರಿ ಅಂದ್ರೆ.
ಹ್ಞೂ ಮನೆ ಕೆಲವು ಮಕ್ಕಳು ಡೆಲಿವರಿ ನಂಗೆ ಆಗುತ್ತೆ ಕೊಂದ.
ಹೌದೌದು. Good, cute. 99 455 400. Chikri Chikri Chikri.
ಪಾಪ
ಹಾಂ ಹಾಂ,
ಸಾಕಾ? ಆಯ್ತಾ ಶಾಪಿಂಗ್? ನೀ ಹೆಂಗ್ ಬೆಳ್ಳಗಾದೆ ನೀನು?
ನಾ ಇವೆಲ್ಲ ಹಾಕಲ್ಲ ಅಮ್ಮ, ಅದಕ್ಕೇನೆ ಕಟ್ ಮಾಡಿಬಿಡ್ತೀನಿ. ಆಮೇಲೆ ಅದ್ರ ಮಾರನೇ ದಿನ ಕಿತ್ತಾಡ್ತಾ ಇರ್ತೀವಿ, ಯಾಕೆ ಬೇಕವೆಲ್ಲ ಬಾಳು.
ಅಲ್ಲ, ನಾವು ಇದು ಸೀರೆಕಾಯಿ ಬೀಜನ, ಕುಂಬಳಕಾಯಿ ಬೀಜನ
ಇದು ತಗೊಳ್ಳ,
ಹ್ಞೂ ಇದ್ರಲ್ಲಿ ಸುಮ್ಮನೆ ಪಾಪ
ಏನಪ್ಪ?
ಕೊಕೊನಟ್ ಆಯಿಲ್ ಬೇಕು ನನಗೆ, ಅದಕ್ಕೆ.
ಕೊಕೊನಟ್ ಇದೆಯಲ್ಲ, ಸರಿ ತಗೋ, ಇನ್ನೇನು ಮಾಡ್ತೀನಿ.
ಅಯ್ಯೋ, ಇನ್ನೇನು ಮಾಡ್ತೀಯ? ಅಪ್ಪ ಹೇಳ್ದಂಗೆ ಹೇಳ್ತಾನೆ ಕಣೆ.
ಹಾಂ ಸರಿ, ಓಕೆ, ತಗೋ.
ಬೇಡ, ನೀವು ತಕ್ಕೊಡಿ ಬೇರೆ ಕಡೆ.
ಆಯ್ತು ಆಯ್ತು ಆಯ್ತು.
ಸರಿ. ಆದ್ರೂ ನಮ್ಮ ಅತ್ತೆ ಕಾಸ್ಟ್ಲಿ. ಹಾಂ, ಇಲ್ವಾ ಪಾಪ ಹೇಳಿ, ನಮ್ಮ ಮಾವ ಹಂಗೆ ಸಾಕಿರೋದು.
ನಾನು ವಯಸ್ಸಾದ್ಮೇಲೆ ಹಂಗೆ ಸಾಕ್ತೀನಿ ಬಾರೆ,
ಈಗಲೂ ಸಾಕ್ತಿದ್ದೀರಪ್ಪ.
ಓ ಹಂಗಲ್ಲ ಅಮ್ಮ, ಅಪ್ಪ
ಬರಲಿ.
ಹೀನೋ ಇಷ್ಟಕ್ಕೆ ಇಷ್ಟ ಆಗುತ್ತೆ ಆ ಥರದೆಲ್ಲ.
ಈಗ ಅಂದ್ರೆ ಆನೆಗೆ ಆನೆ ಬರ, ಇರುವೆಗೆ ಇರುವೆ ಬರ ಅಂತ ಹೇಳ್ತಾರಲ್ಲ.
She is very particular, she is very brand. You can't even imagine, she is so brandy.
Brandy.
Brandy. ನಾವು ಎಷ್ಟು ಮನೆಗಳನ್ನ ಖಾಲಿ ಮಾಡಿದ್ದೀವಿ, ಚೇಂಜ್ ಮಾಡಿದ್ದೀವಿ, ಬಟ್ ಸುತ್ತಮುತ್ತ ಯಾವ್ದಾದ್ರು ಒಂದು ದೇವಸ್ಥಾನ ಇದ್ದೇ ಇರುತ್ತೆ. ಈಗ ನಮ್ಮ ಮನೆ ಹತ್ರ ತಗೊಂಡ್ರೆ ಸಮ್ ಮುನೇಶ್ವರ ದೇವಸ್ಥಾನನೋ ಏನೋ ಇದೆ. ಇಲ್ಲಿ ನೋಡಿ, ಇವಾಗ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಂದರು ಹೀಗೆ ಸನ್ನಿಧಿಗಳು. ಹೊರಡೋಣ. ಶಿವಪ್ಪಂದೊಂದು ಒಳ್ಳೆ ದರ್ಶನದ ನಂತರ. ಏನ್ ಸರ್ ಪ್ರಸಾದ ಇವತ್ತು?
ಸೋಮವಾರದ ಯಾವಾಗಲೂ ಇದ್ದೇ ಇರುತ್ತೆ ಮಧ್ಯಾಹ್ನದ.
ಹೌದಾ? ಏನ್ ಇವತ್ತು ಪ್ರಸಾದ? ಮಾಡಿಸ್ಬೋದು.
ಅಂದ್ರೆ ದಿನ ಪ್ರತಿ ಸೋಮವಾರ ಮಧ್ಯಾಹ್ನ ಅಡಿಗೆ ಮಾಡೋದು ಬೇಡ.
ನೋಡಿದ್ರಾ? ಒಳ್ಳೇದು, ಎಲ್ರಿಗೂ ಸಿಗಲ್ಲ ಪ್ರಸಾದ.
ಮತ್ತೆ
ಅಂದ್ರೆ ಇವಾಗ ನೋಡಿ, ನಮ್ಮ ಮಧ್ಯಾಹ್ನ ಬಂದವ್ರಿಗೆ ಪ್ರಸಾದ ಸಿಗುತ್ತೆ. ಈಗ ನಾವು ಹೋಗ್ತಾ ಇದೀವಲ್ವಾ, ಪ್ರಸಾದ ಸಿಗಲ್ಲ ನಮ್ಗೆ.
ಅದಕ್ಕೆ ಅಂತಾನೆ ಬರೋದು.
ಹಾ, ಅದಕ್ಕೆ ಅಂತ ಬಂದ್ರೆ ಓಕೆ. ಸೊ ರೀಚ್ ಆಗಿದ್ದೀವಿ. ಕೊಡಿ ಅಮ್ಮ, ಬನ್ನಿ ಬನ್ನಿ ಬೇಗ, ಇದು ಹಿಡ್ಕೊಳ್ಳಿ. ಅವರು ಓಪನಿಂಗಿಗೂ ಬರಲಿಲ್ಲ, ಮೊನ್ನೆ ಒಂದು ಪೂಜೆ ಕರೆದಿಲ್ಲ, ಅದಕ್ಕೂ ಬರಲಿಲ್ಲ. ಹಾಯ್, ಹಲೋ. ಇದು ಕಿಡ್ ಸೆಕ್ಷನು. ಇಲ್ಲೇ ಆನೆ ಮೊನ್ನೆ ಹೇರ್ ಕಟ್ ಮಾಡಿಸಿದ್ದು. ಇದು ಆನ್ ಮಾಡಿರ್ಲಿಲ್ಲ ಅವತ್ತು. ಏನೋ ಅದಕ್ಕೆ ಮಾಡಿಸ್ಕೊಂಡರಿ, ಈಸಿಯಾಗಿ ಮಾಡಿಸ್ಕೊಂಡ ಅವತ್ತು.
ಹೌದಾ?
ಅಳ್ಳಿಲ್ಲ ಜಾಸ್ತಿ, ಗೊತ್ತಾಗಿಲ್ಲ ಅವನಿಗೆ. ಏನ್ ಮಾಡಿಸ್ಕೊಂತಿದ್ದೀರಾ? ಫೇಶಿಯಲ್, ಹೆಡ್ ಮಸಾಜ್
ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ.
ಅಲ್ವಾ? Flowers can always make a girl happy. ಹೇಗಿದೆ ಸಲೂನು? ಹಾ ಪಾಪ.
ನನಗೆ ಇಲ್ಲಿ ನಮ್ಮ ಗೊತ್ತಿರೋರು ಸಲೂನ್ ಆಗಿರೋದಕ್ಕೆ ಒಂದು ಧೈರ್ಯದಿಂದ ಹೋಗ್ತಾ ಇದೆ.
<laughs>
ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಇದೆಲ್ಲ ಏನು ಒರಿಜಿನಲ್ ಅಥವಾ ಖಾಲಿ ಇಟ್ಟಿರ್ತಾರ.
ಇದೆ.
ಅದನ್ನೇ ನಾ ಯೂಸ್ ಮಾಡೋದು
ನಿಂದು.
ನನ್ನ ಶಾಂಪು. ಓಕೆ, ಈಗ ನಿಮ್ದು ಪೆಡಿಕ್ಯೂರ್ ಮಾಡಿಬಿಡ್ತಾರಂತ ಫಸ್ಟು ಇಬ್ರಿಗೂ. ಮಾತ್ರನೇ ನುಂಗಿಲ್ಲ ನಾನು ಇವತ್ತು. ಹೈ ಅಲ್ಲಿ ಅಮ್ಮ ಅವ್ರನ್ನ ಕೇಳಿ ಚೆಕ್ ಮಾಡಿ ಬಿಸಿ ಇದೆಯಾ ಅಂತ.
ಕನ್ನಡ ಬರುತ್ತೆ.
ಸ್ವಲ್ಪ ಬರುತ್ತೆ.
ಸ್ವಲ್ಪ ಬರುತ್ತೆ.
ಇಲ್ಲೂ ಬಂದು ಕಾಫಿ ಮಾಡ್ತಾ ಇದ್ದೀನಿ ನಾನು ಪ್ರತೀಕ್ಗೆ. ಏನು ಮಾಡೋಕ್ಕಾಗಲ್ಲ, ನಾನೇ ಮಾಡ್ಕೊ ಬಂದೆ.
ಇನ್ನೂ ಮಾಡ್ಕೊಂಡ್ಬಂದು ಈಗ ಅನ್ಸ್ತಾ ಇರೋದು.
ಇವಾಗ ನೋಡಿ ನಾನು ಹಿಂಗಿದ್ದೀನಿ. ಈಗ ಹೋಗಿ ಸ್ವಲ್ಪ ಎಲ್ಲ ಮಾಡಿಸ್ಕೊಂಡು ಬಂದ್ಮೇಲೆ ಹೆಂಗಿರ್ತೀನಿ ತೋರಿಸ್ತೀನಿ. ಪ್ರತೀಕ್ ಅಂತೂ ಫುಲ್ ಜಾಲಿ, ಪೆಡಿಕ್ಯೂರ್ ಮಾಡಿಸ್ಕೊಂತ ಇರೋದು ನೋಡಿ ಅಲ್ಲಿ ನೋಡಿ. So after all eyebrow facial ಎಲ್ಲ ಆದ್ಮೇಲೆ ಬನ್ನಿ ಪ್ರತೀಕ್ ಅವ್ರನ್ನ ತೋರಿಸ್ತೀನಿ. ನೋಡಿ ದೆವ್ವ ಥರ. ಈಗ ಒಂದೊಳ್ಳೆ ಊಟ ಆಯಿತು. Pratheek ಅವರು ಫೇಶಿಯಲ್ ಮಾಡಿಸ್ಕೊತಿದ್ದಾರೆ, ನಮ್ಮ ಅತ್ತೆನೂ ಫೇಶಿಯಲ್ ಮಾಡಿಸ್ಕೊತಾ ಇದ್ದಾರೆ. ಈಗ ಅವ್ರದ್ದು ಕೂಡ ಊಟ ಆಯಿತು. ಈಗ ನಾನು ನನ್ನ ಫ್ರೆಂಡಿಗೋಸ್ಕರ ಅಮ್ಮ ಮಾಡಿದ್ರಲ್ಲ ಅದನ್ನು ಬಿಸಿಬೇಳೆ ಭಾತನ್ನ ತೊಗೊಂಬಂದಿದ್ದೀನಿ. ಸೊ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ ನೋಡೋಣ. ಗಿಫ್ಟ್ ತಂದಿದ್ದೀನಿ, ಅವಳು ನೋಡೇ ಇಲ್ಲ, ಅವಳು ಕೊಡೋಣ ಕೈಗೆ. ನಾನು ಡ್ರೈ ಫ್ರೂಟ್ಸ್ ತೊಗೊಳ್ಳಕ್ಕೆ ಹೋಗಿದ್ದೆ ಅಲ್ವಾ, ಹಾಗೆ ಅವಳಿಗೂ ಗಿಫ್ಟ್ ತೊಗೊಂಡು ಬಂದೆ. ಯಾಕಂದರೆ she is very health conscious. ಹಾಗಾಗಿ ನೋಡಿ ಇವರೆಲ್ಲ ಮೀಟಿಂಗ್ ಮಾಡ್ತಾ ಅವ್ರು ಕೂತ್ಕೊಂಡು.
ಹಿಂಗೆ ಗೊತ್ತಾಗದೆ ಇರೋ ಥರ ಆ ಕಡೆ ಈ ಕಡೆ ಹೋಗಿ ಬರುವಾಗೆಲ್ಲ ವಿಡಿಯೋ ತೆಗೆದ್ಬಿಡೋದು.
ಹಾಂ, ತಗೋ, ಇದು ನಿನಗೆ ಅಂತ ತಗೊಂಡು ಬಂದಿದ್ದು.
ನನಗ ನನಗ ಏನಿದು?
ಹಾಂ, ಇನ್ಯಾರಿಗೆ?
ನನಗೆ ಯಾವಾಗಲೂ ನೀನು ಏನೇನೋ ಗಿಫ್ಟ್ ಕೊಡ್ತಾ ಇರ್ತೀಯಾ. ಸೊ ನಾನು ಈ ಗಿಫ್ಟ್ಗಿಂತ ಆ್ಯಕ್ಚುಲಿ ಏನಂದರೆ, ಪ್ರೆಗ್ನೆಂಟ್ ಇವಳು.
ಹಾಂ,
ಆ್ಯಕ್ಚುಲಿ ನಾನು ಇವಳಿಗೆ ಏನಾದರೂ ಮಾಡ್ಕೊಡ್ಬೇಕು, ಬಟ್ ಫ್ಯೂಚರಲ್ಲೆಲ್ಲ ನಾನು ಝೀರೋ.
ಅದೆಲ್ಲ ಎಂತ ಇಲ್ಲ, ನಾನು ಕೊಡ್ಬೇಕು ನೀನು ಕೊಡ್ಬೇಕಂತ ಏನಿಲ್ಲ.
ಓ, ಇನ್ನೂ ಬರ್ತಿಲ್ಲ. HII stay oh stay.
Our journey. I love letters.
I also same thing actually. ಇದು
ಇಲ್ಲ, ಹಿಂದೆ ಹಿಂದೆ ಏನೋ ಬರ್ತಿದ್ದೀನಿ ನೋಡಿ ಇಲ್ಲಿ.
I don't know ನಾನು ಎಷ್ಟು ಈ ವರ್ಡ್ಸ್ಗಳಿಗೆಲ್ಲ ಪ್ರಾಪರ್ ಆಗಿದ್ದೀನಿ ಇರ್ತೀನಿ, I don't know. So ನನಗೆ ಈ ಥರ ಕಾರ್ಡ್ಸು ವರ್ಡ್ಸ್ ಎಲ್ಲ ಭಯಂಕರ ಇಷ್ಟ ಆಗತ್ತೆ, ಭಯಂಕರ.
ನಂಗೂ ಅಷ್ಟೆ, ನಿಂಗೆ ಇಷ್ಟ ಆಗುತ್ತೆ ಆಯ್ತಲ್ಲ, ಅದೇ ಖುಷಿ ನನಗೆ.
ಅಂದರೆ ಇಲ್ಲ ಇಲ್ಲ, ನಂಗೆ ಇದು ಬರೆಯೋದು ಕಾರ್ಡ್ಸ್ ಅದೆಲ್ಲ ತುಂಬ ತುಂಬ ಇಷ್ಟ ಆಗತ್ತೆ. Thank you so much.
ನೋಡು, ಯಾರಿಗೆ ಬೇಕಾದ್ರೂ ನಾನು ಹೆಂಗಾರ ಖುಷಿ ಪಡಿಸ್ಬೋದು, ಓಕೆನಾ? I am very good at that.
So ನನಗೆ ಖುಷಿ ಪಡಲಿಕ್ಕೆ ನನಗೆ ಏನೋ ಗಿಫ್ಟ್ ಕೊಡಬೇಕು ಅದೆಲ್ಲ ಇಲ್ಲ.
Moreover ಇಲ್ಲ, ಗಿಫ್ಟ್ ಕೊಡಬೇಕು ಅಂತ. I know you, but still
ಅಲ್ಲ, ಗೊತ್ತಿಲ್ಲ ನನಗೆ ಇವಳು ಏನಾದರೂ ಒಂದು ಈ ಥರದ್ದು ಏನಾದರೂ ಒಂದು ಮಾಡ್ತಿರ್ತಾಳೆ ಯಾವಾಗಲೂ, but I don't know why ಅಂತ.
ಗೊತ್ತಿಲ್ಲ, ನಂಗೆ ತುಂಬ ಇಷ್ಟ ಕಣಮ್ಮ, ಬಟ್ ಯಾವಾಗ ಆಗುತ್ತೆ ಆವಾಗ
ಅಮ್ಮ, ಅಂದರೆ ನಾನು ದಪ್ಪ ಮಾಡ್ಬೇಕು ನನ್ನನ್ನು ಅಂತ ಅವಳು ಡಿಸೈಡ್ ಆಗಿದ್ದಾಳೆ.
ತಿನ್ನಬೇಕು ಸೀರಿಯಸ್ ಆಗಿ. ದಪ್ಪ ಅಂತ ಅಲ್ಲ, ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ದಪ್ಪ ಆಗಲ್ಲ. It is a good fat. Some good fat should go inside your body. So health conscious, health related ಆಗಿ ಅದಕ್ಕೋಸ್ಕರನೇ ತಂದಿರೋದು.
ಗೊತ್ತಾಯ್ತಾ? ಹೆಂಗೆ ಏನಾದರೂ ಒಂದು ಹೇಳಿದ ತಕ್ಷಣ ಅದ್ರ ಏನಾದರೂ ರಿಪೀಟ್ ಏನಾದರೂ ನಾನು ಬೇಡ ಆ ಥರ ಎಲ್ಲ ಹೇಳಿದಾಗ ಇಷ್ಟು ಹೇಳ್ತಾಳ ನಾನು ಒಂದೇ ಕಾರಣ ಅಲ್ಲ.
ಏ, ಇದೆಲ್ಲ ಹುಷಾರಾಗಿ ಇಟ್ಕೊಳ್ಳಿ ಅಮ್ಮ.
ಅದಕ್ಕಿಂತ ಆ್ಯಕ್ಚುಲಿ ಹಾಂ, ಅಲ್ಲ ಇಲ್ಲ, ಆ್ಯಕ್ಚುಲಿ ಮೊರವರ್ ನನಗೆ ಈ ವರ್ಡ್ಸ್ ಎಲ್ಲ ಬರೆಯೋದು ಮತ್ತು ಈ ಕಾರ್ಡ್ಸ್ ಅದೆಲ್ಲ it's very power and ಇದಕ್ಕೆ ನಾನು ತುಂಬ ವ್ಯಾಲ್ಯೂ ಮಾಡ್ತೀನಿ.
That is more precious ಗೊತ್ತಾ ಅದು.
ನಾನು ಇವಳೇ ನಂಗೆ ಫಸ್ಟ್ ಪರ್ಸನ್ ಕಾರ್ಡ್ಸ್ ಇದೆಲ್ಲ ಕೊಟ್ಟಿರೋದು.
ಹೌದಾ?
ನಾನು ಕೊಡ್ತೀನಿ, ಬಟ್ ನನಗೆ ಫಸ್ಟ್ ಟೈಮ್.
ನನಗಿಷ್ಟ ಕಣಮ್ಮ, ನನಗಿಷ್ಟ, ನನ್ಗೆ ಯಾರೂ ಕೊಟ್ಟಿಲ್ಲ ಇಲ್ಲಿವರೆಗೂ.
ಸೊ
But I am like very simple. ನಂಗೆ ತುಂಬ ತುಂಬ ಸಣ್ಣ ಸಣ್ಣ ವಿಷಯದಲ್ಲಿ ಸಿಕ್ಕಾಪಟ್ಟೆ ಖುಷಿ ಕೊಟ್ಬಿಡುತ್ತೆ.
ಸೇಮ್ ಅಲ್ಲ, ನೀನಂತಲ್ಲ, I think ಎಲ್ಲ ಫೀಮೇಲ್ಸು ನನಗೆ ಮಾಡಿಕೊಂಡು
ಎಲ್ಲ ವುಮೆನ್ ಯಾ ಅಲ್ಲ. ಹಾಂ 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 ಹಾಂ, ಹಿಂಗಿದೆ ಹೇಳು.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿದೆ.
ಆಗ್ತಾನೆ ಇಲ್ಲ ನನಗೆ. ಫುಲ್ಲು ಸಂಜೆ ಆಗ್ತಾ ಆಗ್ತಾ ಊಸ್ಟ್ ಆಗ್ತಾ ಇದೀನಿ.
ಸೊ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನನಗೆ ಒಂದು ಇಂಪಾರ್ಟೆಂಟ್ ಸೆಷನ್ ಇತ್ತು, ಗರ್ಭ ಸಂಸ್ಕಾರದು. ಅರ್ಧ ಕ್ಲಾಸ್ ಆಲ್ರೆಡಿ ಆಗ್ಬಿಟ್ಟಿದೆ, ಇನ್ನರ್ಧ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀನಿ. ಓಕೆ.
ಯಾರಿಗೂ ಹುಷಾರಿಲ್ಲ ನೋಡಿ. ಖುಷಿಯಾಗಿರೋದು ನೋಡ್ತಾ ಇದ್ದೀರಾ, ಹುಷಾರಿಲ್ಲದೆ ಇರೋದು ನೋಡ್ತಾ ಇದ್ದೀರಾ. ಮೈ ಮುರಿದು ಮುರಿದು ಸಾಕಾಗ್ತಾ ಇದ್ದೀರಾ. ಏನು ಮೇಡಮ್?
ನಾನಾಗೂ ಹುಷಾರಿಲ್ಲ, ಟೆನ್ಷನ್ ಆಗ್ತಾ ಇದೆ.
ಅಲ್ವಾ? ಬಟ್ ಆ ನೋವಿಂದ ನನಗೆ ಬಂದಿರೋದು. ಹೌದು ತಾನೇ ಫಸ್ಟ್ ಹುಷಾರು ತಪ್ಪಿದ್ದು.
ಈಗ ಅನ್ನ ಗಿಣ್ಣ ಏನು ಕೊಡೋಂಗಿಲ್ವಲ್ಲ, ಹಾಲು
ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ. ತಗೊಂಡು ಹುಡುಗಿಗೆ ಈ ಥರ ಮಾಡಿದ್ರು.
ಪಾಪ, ಏನು ಮಾಡ್ತಿದ್ಯಾ ನೀನು?
ಪಾಪ ಹೆಂಗೆಂಗೋ ಇದ್ದಾನೆ.
ಯಾಕಪ್ಪ?
ಏನು ಮಾಡ್ತಿದ್ಯಾ?
I am designing the costume for pregnancy photo shoot ಮಾಡ್ಸಲ್ಲ,
ಮತ್ತೆ ಇನ್ಯಾರು ಶೂಟ್ ಮಾಡ್ತಾ ಇದ್ಯಾ?
Family photo shoot.
ಏನವ ಇದು? ಇನ್ನೊಂದು ಪಾರ್ಸಲ್ ಎತ್ಕೊಂಡ? ಎರಡೆರಡು ಪಾರ್ಸಲ್ಲ?
ನಾಳೆನೆ ಬುಧವಾರನ ಕೊಡ್ಬೇಕಂತೆ, ಅಪ್ಲೋಡ್ ಮಾಡ್ಬೇಕಂತೆ.
ಅಯ್ಯಯ್ಯೋ.
ಸೊ ಇವತ್ತಿನ ಸಿನಿಮಾ ಬಂದು ಮ್ಯಾಕ್ಸ್. ಮ್ಯಾಕ್ಸ್ ಸಿನಿಮಾ ನೋಡ್ತಾ ಇದ್ದೀವಿ ನಾವೆಲ್ಲರೂ. Prateek, get well soon. ಈಗ ಪ್ರತೀಕ್ ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಾನೇ ಈಶನ ಕರ್ಕೊಂಡು ಹೋಗ್ತಿದ್ದೀನಿ. ಬಟ್ ಭಯ ಏನಪ್ಪ ಅಂತಂದರೆ ಅವ್ನು ಎಳಿತಾನೆ ನೋಡಿ ಹಿಂಗೆ. ಸಿಕ್ಕಾಪಟ್ಟೆ ಚಳಿ ಇದೆ, ಅದಕ್ಕೆ ವಾಚ್ಮ್ಯಾನ್ ಅಂಕಲ್ಗೆ ಕೇಳೋಣ ಅಂತ. ವಾಚ್ಮ್ಯಾನ್ ಅಂಕಲ್ಗೆ ಕೊಟ್ಟೆ, ಅವರೇ ಹೆಲ್ಪ್ ಮಾಡ್ತಾರೆ. ಜೋರಾಗಿ ಎಳಿತಾನೆ ಮಂಗ ಥರ. ಇವ್ನು ನೋಡಿ ನೋಡ್ತಾವನೆ. ಓನಮ್ಮ ಓನ್ರಿ ರೀ ಕೌನ್ರೆ ಓನೇ ಬಂದ ನೋಡಿ. ಏಯ್ ನನ್ನ ಮಗನೇ ಬಾ, ಈಶಾ ಬಾ. ನೋಡಿದ್ರಾ ನೋಡಿದ್ರಾ ನೋಡಿದ್ರಾ, ಇಂಥ ನನ್ನ ಮಗ ನನಗೆ. ಹೋಗ್ತಾವನ್ ಕರ್ಕೊಂಡು. ಅಮ್ಮ ಅವ್ನು ಏನಮ್ಮ ಮಾಡ್ತಾನೆ, ಸುಮ್ಮನೆ ಇರ್ತಂತಾನೆ, ನೀನೇನಕ್ಕೆ ಬೊಗಳಕ್ಕೆ ಹೋಗ್ತೀಯಾ? ಹೇ ಮಂಗ. Uncle thank you so much uncle. ಅವನು ಎಳಿತಾನೆ ನೋಡಿದ್ರಲ್ಲ ನೀವು.
ಹಾಂ, ಗೊತ್ತು ಗೊತ್ತು.
ಬಾ,
ಹೋಗು ಹೋಗು.
Thanks uncle. ನಡಿ. ಏನು ಆಯ್ತಲ್ಲ ಇನ್ನೆಂತ, ಏನಕ್ಕೆ ಬೊಗಳಕ್ಕೆ ಹೋಗಿದೆ ನೀನು ಅವನಿಗೆ?
ಕಂದಮ್ಮ ಹುಷಾರಿಲ್ಲ ಅಂತ.
ಸೊ ಈಗಷ್ಟೇ ಸಿನಿಮಾ ಮುಗಿಸಿ ಬಂದಿದ್ದಾರೆ. ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಅದೊಂದು ಕಾಲು ಈಗ ಟೈಮು ಚಿಲ್ ಮಾಡಿಕೊಂಡು ಹುಷಾರಿಲ್ದೇ ಇದ್ರು.
The girl friend ಮೂವಿನ ಈಗಷ್ಟೇ ನೋಡಿ ಮುಗಿಸಿದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಾಯಿತು ಇವತ್ತೊಂಥರ. ಓಕೆ, ಬೆಳಗ್ಗೆ ನಾನು ಶುರು ಮಾಡಿದೆ, ಇವಳು ಎಂಡ್ ಮಾಡ್ತಾಳೆ.
ಎಂಡ್ ಮಾಡೋದು.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all.